ಏಳನೆಯ ತರಗತಿ ಸಿರಿ ಕನ್ನಡ ಪದ್ಯ ವಚನಗಳ ಭಾವಸಂಗಮ ಅಭ್ಯಾಸ. ಅ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹರನು ತನ್ನ ಭಕ್ತರನ್ನು ಹೇಗೆ ಪರೀಕ್ಷಿಸುತ್ತಾನೆ? ಉತ್ತರ, ಹರನು ತನ್ನ ಭಕ್ತರನ್ನು ತಿರಿವಂತೆ ಮಾಡುವ, ಒರೆದು ನೋಡುವ, ಅರೆದು ನೋಡುವ, ಅರಿದು ನೋಡುವ ಈ ರೀತಿ ಪರೀಕ್ಷಿಸುತ್ತಾನೆ. ಪ್ರಶ್ನೆ ಎರಡು, ಶಿವನ ಮೇಲಿನ ಭಕ್ತಿ ಯಾವುದರಿಂದ ಪ್ರಭೆಯಾಯಿತು? ಉತ್ತರ, ಶಿವನ ಮೇಲಿನ ಭಕ್ತಿ ನಿಂದಕರ ನುಡಿಯಿಂದ ಏಡಿಸಿದಾಗ ಪ್ರಭೆಯಾಯಿತು. ಮೂರು, ಮಹಾಜ್ಞಾನದಾಚರಣೆ ಯಾವುದು? ಹಿಡಿದ ವೃತವ ಬಿಡದಿರುವುದೇ ಮಹಾಜ್ಞಾನದಾಚರಣೆ. ಪ್ರಶ್ನೆ ನಾಲ್ಕು, ಯಾವುದಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು? ಉತ್ತರ, ಪರದ್ರವ್ಯಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು. ಪ್ರಶ್ನೆ ಐದು, ಹೊನ್ನು ವಸ್ತ್ರ ಎಲ್ಲಿ ಬಿದ್ದಿದ್ದರೆ ಕೈಮುಟ್ಟಿ ಎತ್ತುವುದಿಲ್ಲ? ಉತ್ತರ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೆ ಕೈಮುಟ್ಟಿ ಎತ್ತುವುದಿಲ್ಲ. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ಹರನು ತನ್ನ ಭಕ್ತರನ್ನು ಯಾವಾಗ ಕರವಿಡಿದು ಎತ್ತಿಕೊಳ್ಳುವನು? ಉತ್ತರ, ಹರ ತಿರಿವಂತೆ ಮಾಡಿ ಒರೆದು ನೋಡಿ, ಅರೆದು ನೋಡಿ, ಅರಿದು ನೋಡಿದರೂ ನಾವು ಬೆದರದೆ ಬೆಚ್ಚದೆ ಇದ್ದರೆ ಕರವಿಡಿದು ಎತ್ತಿಕೊಳ್ಳುವನು. ಎರಡು, ಶಿವಾಚಾರದ ಪಥವನ್ನು ತೋರಿಸಲು ಏನು ಮಾಡಬೇಕು? ಉತ್ತರ, ಶಿವಾಚಾರದ ಪಥವನ್ನು ತೋರಿಸಲು ಕುತರ್ಕಶಾಸ್ತ್ರದಿಂದ ಯಮಗತಿಗರ ಕೂಡಬಾರದು. ಪ್ರಶ್ನೆ ಮೂರು, ನಡೆನುಡಿಗಳ ಬಗೆಗೆ ಮುಕ್ತಾಯಕ್ಕನ ಅಭಿಪ್ರಾಯವೇನು? ಉತ್ತರ, ಕೆಟ್ಟ ನುಡಿಗಳನ್ನು ನುಡಿಯಬಾರದು, ಕೆಟ್ಟ ನಡೆಗಳನ್ನು ನಡೆಯಬಾರದು, ಹಿಡಿದ ವೃತವನ್ನು ಬಿಡಬಾರದು ಎಂಬುದು ಮುಕ್ತಾಯಕ್ಕನ ಅಭಿಪ್ರಾಯ. ಪ್ರಶ್ನೆ ನಾಲ್ಕು, ಅಳಿಮನದಿಂದ ಉಂಟಾಗುವ ಪರಿಣಾಮವೇನು? ಉತ್ತರ, ಅಳಿಮನದಿಂದ ಬೇರೆಯವರ ದ್ರವ್ಯಕ್ಕೆ ಆಸೆಪಟ್ಟರೆ ಶಿವನು ನಮ್ಮನ್ನು ನರಕದಲ್ಲಿ ಅದ್ದುತ್ತಾನೆ. ಅಳಿಮನದಿಂದ ಪರರ ವಸ್ತುಗಳಿಗೆ ಆಸೆ ಪಡುವಂತಹ ಮನಸ್ಸು ಉಂಟಾಗುತ್ತದೆ. ಈ ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಒಂದು, ಶಿವನು ಯಾವಾಗ ತನ್ನ ಭಕ್ತರನ್ನು ಕರವಿಡಿದು ಎತ್ತಿಕೊಳ್ಳುತ್ತಾನೆ? ಉತ್ತರ, ಶಿವನು ತನ್ನ ಭಕ್ತರನ್ನು ನಾನಾ ವಿಧಗಳಲ್ಲಿ ಪರೀಕ್ಷಿಸುತ್ತಾನೆ. ಕಷ್ಟ ಕೊಟ್ಟು ಭಿಕ್ಷೆ ಬೇಡುವಂತೆ ಮಾಡುತ್ತಾನೆ. ಚಿನ್ನವನ್ನು ಪರೀಕ್ಷಿಸುವಂತೆ ಉಜ್ಜಿ ನೋಡುತ್ತಾನೆ. ಚಂದನವನ್ನು ಅರೆಯುವಂತೆ ಅರೆಯುತ್ತಾನೆ. ಕಬ್ಬಿನ ಹಾಗೆ ಹಿಂಡುತ್ತಾನೆ. ಇವೆಲ್ಲಕ್ಕೂ ಹೆದರದೆ ಇದ್ದರೆ ತಾನಿದ್ದೇನೆ ಎಂದು ಬಂದು ಕರವಿಡಿದು ಎತ್ತಿಕೊಳ್ಳುತ್ತಾನೆ. ಪ್ರಶ್ನೆ ಎರಡು, ಆಸೆ ಆಮಿಷಗಳಿಂದ ಮುಕ್ತರಾಗುವ ಬಗೆಯನ್ನು ಸತ್ಯಕ್ಕ ತನ್ನ ವಚನದಲ್ಲಿ ಹೇಗೆ ವ್ಯಕ್ತಪಡಿಸಿದ್ದಾಳೆ? ಉತ್ತರ, ಶಿವಭಕ್ತರಿಗೆ ಆಸೆ ಆಮಿಷಗಳು ಇರಬಾರದು. ಪರರ ಧನ, ಪರಿಶ್ರಮವಿಲ್ಲದೆ ದೊರಕುವ ಯಾವುದೇ ಸೌಲಭ್ಯಗಳು ಅಥವಾ ವಸ್ತುಗಳಿಗೆ ಆಸೆ ಪಡಬಾರದು. ನಮ್ಮ ದಾರಿಯಲ್ಲಿ ಚಿನ್ನವೇ ಬಿದ್ದಿದ್ದರೂ ಅದನ್ನು ಕೈಮುಟ್ಟಿ ಎತ್ತಿಕೊಳ್ಳಬಾರದು. ಒಂದು ವೇಳೆ ಹಾಗೆ ಮಾಡಿದ್ದೇ ಆದರೆ ಶಿವನು ಮೆಚ್ಚುವುದಿಲ್ಲ. ಅದರ ಬದಲು ನಮಗೆ ಕಷ್ಟ ಎನ್ನುವ ನರಕದಲ್ಲಿ ಅದ್ದಲಿ. ಈ ಆಸೆಗಳಿಂದ ಮುಕ್ತರಾಗಬೇಕಾದರೆ ನಾವು ಶಿವನನ್ನು ಪೂಜಿಸಬೇಕು, ಧ್ಯಾನಿಸಬೇಕು. ಇದೇ ಆಸೆ ಆಮಿಷಗಳಿಂದ ಮುಕ್ತರಾಗುವ ಬಗೆ ಎಂದು ಸತ್ಯಕ್ಕ ಹೇಳುವಳು. ಈ ಕೆಳಗಿನ ಪದ್ಯದ ವಾಕ್ಯಗಳನ್ನು ಪೂರ್ಣಗೊಳಿಸಿ. ಒಂದು, ಅರೆದು ನೋಡುವ ಚಂದನದಂತೆ. ಎರಡು, ಕುತರ್ಕಶಾಸ್ತ್ರದಿಂದ ಯಮಗತಿಗರ ಕೂಡೆ.
ಮೂರು. ನುಡಿಯಲು ಬಾರದು ಕೆಟ್ಟ ನುಡಿಗಳ. ನಾಲ್ಕು. ಇಂತಲ್ಲದೆ ನಾನು ಅಳಿಮನವ ಮಾಡಿ. ಉ. ಮೊದಲೆರಡು ಪದಗಳಿಗಿರುವ ಪದದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿ ಪದ ಬರೆಯಿರಿ. ಒಂದು. ಅರೆದು ನೋಡುವ ಚಂದನದಂತೆ. ಅರಿದು ನೋಡುವ ಕಬ್ಬಿನ ಕೋಲಿನಂತೆ. ಎರಡು. ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ. ಮೂರು. ಬಟ್ಟೆ ಮಾರ್ಗ, ಮಿಸುನಿ ಚಿನ್ನ. ನಾಲ್ಕು. ಮುಕ್ತಾಯಕ್ಕ ಅಜಗಣ್ಣ ತಂದೆ, ಸತ್ಯಕ್ಕ ಶಂಭುಜಕ್ಕೇಶ್ವರ. ಐದು. ಭಿಕ್ಷದಲ್ಲಿಪ್ಪೆನಾಗಿ, ಭಿಕ್ಷದಲ್ಲಿ ಪ್ಲಸ್ ಇಪ್ಪೆನಾಗಿ. ಅಹುದೆಂದಡೆ, ಅಹುದು ಪ್ಲಸ್ ಎಂದಡೆ.